ನನಗೆ ಅಧಿಕಾರ ಸಿಕ್ಕ 14 ತಿಂಗಳ ಅವಧಿಯಲ್ಲಿ ನಗರದ ಅಭಿವೃದ್ಧಿಗಾಗಿ ಸುಮಾರು 10 ಕೋಟಿ ರೂಪಾಯಿ ಕಾಮಗಾರಿ ಮಾಡಿದ್ದೇನೆ ಎಂದ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗಿರಿ. ಶಿರಸಿ ನಗರಸಭೆ ಅಧ್ಯಕ್ಷಳಾಗಿ 14 ತಿಂಗಳ ಅವಧಿಯಲ್ಲಿ ಸುಮಾರು 10 ಕೋಟಿ ರೂಪಾಯಿ ಕಾಮಗಾರಿ ಮಾಡಿಸಿದ್ದೇನೆ. ಈ ಸಂದರ್ಭದಲ್ಲಿ ನನಗೆ ಸಹಕಾರ ನೀಡಿದ ನನ್ನ ವಾರ್ಡಿನ ಮತದಾರರಿಗೆ, ನಗರದ ಜನತೆಗೆ, ನನಗೆ ಸಲಹೆ ಸೂಚನೆ ನೀಡಿರುವ ಹಿರಿಯ ಕಿರಿಯ ರಾಜಕಾರಣಿಗಳಿಗೆ, ನಗರಸಭೆ ಸಿಬ್ಬಂದಿಗಳಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ನಗರಸಭೆ ಅಧ್ಯಕ್ಷೆ ನಗರಸಭೆಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅದೇ ರೀತಿ ತಮಗೆಲ್ಲ ಗೊತ್ತಿರೋ ಹಾಗೆ ಈ 14 ತಿಂಗಳಲ್ಲಿ ನಾವು ಕೈಗೊಂಡಂಥ ಕಾಮಗಾರಿಗಳ ಬಗ್ಗೆ, ನಡೆಸಿದಂಥ ಕೆಲಸಗಳ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ತಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ತಮಗೆಲ್ಲ ಗೊತ್ತಿದೆ, ಯಾವುದೇ ಒಂದು ಕೆಲಸವನ್ನು ಒಂದು ಕ್ರಿಯಾಯೋಜನೆ ತಯಾರಿಸಿ ಅದನ್ನು ಒಪ್ಪಿಗೆ ಪಡೆದು ಸರ್ಕಾರದ ಮಟ್ಟದಲ್ಲಿ ಅದನ್ನು ಒಪ್ಪಿಗೆ ಪಡೆದು ಅದನ್ನು ಟೆಂಡರ್ ಕರೆದು ಮುಂದಿನ ಪ್ರಕ್ರಿಯೆ ನಡೆಸೋಕ್ಕೆ ಕನಿಷ್ಠ ಅಂದರೂ 3ರಿಂದ 4 ತಿಂಗಳು ಅವಧಿ ಬೇಕಾಗತ್ತೆ. ನಮಗೆ ಸಿಕ್ಕಂಥ ಕಡಿಮೆ ಸಮಯದಲ್ಲಿ ನಾವು ಯಾವ್ಯಾವ ಕೆಲಸಗಳನ್ನು ಮಾಡಿದ್ದೇವೆ ಅಂತ ತಿಳಿಸ್ತೇನೆ. ಮೊದಲನೇದಾಗಿ, ಎಲ್ಲಕ್ಕಿಂತ ಮೊದಲನೇದಾಗಿ ನಾನು ಸಿರ್ಸಿಯ ಸಮಸ್ತ ಜನರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದರೆ ಜನರು ಕೊಟ್ಟಂತಹ ತೆರಿಗೆಯಲ್ಲಿ ನಾವು ಹೆಚ್ಚಿನ ಕೆಲಸವನ್ನು ಕೈಗೊಳ್ಳಲಿಕ್ಕೆ ನಮಗೆ ಕಾರಣ ಆಗಿದೆ. ಯಾಕಂದರೆ ಜನರು ತೆರಿಗೆ ಕೊಡಲಿಲ್ಲ ಅಂದಿದ್ರೆ ನಮ್ಗೆ ಯಾವ ಕೆಲಸ ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗಲ್ಲಾಗಿತ್ತು. ಹಾಗಾಗಿ ಸರ್ಕಾರದಿಂದ 2.5 ವರ್ಷದಿಂದ ಯಾವುದೇ ವಿಶೇಷ ಅನುದಾನ ಏನೂ ಬರಲಿಲ್ಲ. ಯೂಸ್ವಲಿ ಏನು ಬರ್ತಿತ್ತು, 15ನೇ ಹಣಕಾಸು SFC ಅದಷ್ಟೇ ಬಂದಿದ್ದು ಬಿಟ್ಟರೆ ವಿಶೇಷವಾಗಿ ಏನೂ ಬರಲಿಲ್ಲ. ಜನರ ತೆರಿಗೆಯಲ್ಲಿ ನಾವು ಈ ಕೆಲಸಗಳನ್ನು ಹೆಚ್ಚಿನದಾಗಿ ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಕಾಮಗಾರಿ ವಿಷಯಕ್ಕೆ ಬಂದಂತೆ, ಕಾಮಗಾರಿ ವಿಷಯದಲ್ಲಿ ಎಲ್ಲರೂ ವಾಟರ್ ಸಪ್ಲೈ, ಎಲೆಕ್ಟ್ರಿಕಲ್ಲು ಮತ್ತು ನೈರ್ಮಲ್ಯ ವಿಭಾಗಕ್ಕೆ ಸೇರಿ ಎಲ್ಲಾದರೂ ವಿಭಾಗದಲ್ಲೂ ಕೈಗೊಂಡಂಥ ಕೆಲಸಗಳನ್ನು ಹೇಳಕ್ಕೆ ಹೋದರೆ, 15ನೇ ಹಣಕಾಸಿನಲ್ಲಿ ಬೀದಿ ದೀಪ ಅಳವಡಿಕೆಗೋಸ್ಕರ 25 ಲಕ್ಷ ಹಾಗೂ ಇಂದಿರಾ ಕ್ಯಾಂಟೀನಿಗೆ 20 ಲಕ್ಷ, ಒಟ್ಟು 45 ಲಕ್ಷ ಕಾಮಗಾರಿ ಪೂರ್ಣಗೊಂಡಿದೆ. 15.
ಹೊನ್ನಾವರ ತಾಲೂಕಿನ ಗುಣವಂತಿಯಲ್ಲಿ ನೀವು ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳನ್ನು ಸವಿಯಬೇಕೆಂದು ಇಚ್ಛೆ ಪಟ್ಟಲ್ಲಿ ಬನ್ನಿ ಹೊಸದಾಗಿ ಶುಭಾರಂಭಗೊಂಡ ಹೋಟೆಲ್ ಗುರುಕೃಪಾ ಟಿಫಿನ್ ಸೆಂಟರ್ಗೆ. ನಮ್ಮಲ್ಲಿ ಪ್ಯೂರ್ ವೆಜ್ ತಿಂಡಿ ಹಾಗೂ ತಿನಿಸುಗಳನ್ನ ಮನಸ್ಸಿಗೆ ಮುದ ನೀಡುವ ಚಹಾ, ಕಾಫಿ, ಕಷಾಯದ ಜೊತೆ ಸವಿಯಿರಿ. ನಮ್ಮಲ್ಲಿ ಮುಂಜಾನೆ 6 ಗಂಟೆಯಿಂದಲೇ ನಿಮಗೆ ಬಿಸಿ ಬಿಸಿ ಇಡ್ಲಿ, ವಡೆ, ಪುರಿ ಬನ್ಸ್, ಪಲಾವ್, ಅವಲಕ್ಕಿ ಮೊಸರು ದೋಸೆ, ಮಸಾಲೆ ದೋಸೆ, ಸ್ಪೆಷಲ್ ತುಪ್ಪದ ದೋಸೆ ಸಿಗುತ್ತೆ. ಅದು ಕೂಡ ಮಧ್ಯಾಹ್ನ 1 ಗಂಟೆಯವರೆಗೆ. ಅಷ್ಟೇ ಅಲ್ಲದೆ ನಮ್ಮಲ್ಲಿ ರಾಗಿ ನೀರು, ಹಲವು ಬಗೆಯ ಕೋಲ್ಡ್ ಡ್ರಿಂಕ್ಸ್ ಸವಿಯಬಹುದು. ಪುನಃ ಮಧ್ಯಾಹ್ನ 4 ಗಂಟೆಯಿಂದ ಸ್ಪೆಷಲ್ ಗೋಬಿ ಮಂಚೂರಿ, ಗೋಲಿ ಬಜೆ, ಬಟಾಟೆ ಬೋಂಡಾ, ಮಿರ್ಚಿ ಬಜೆ, ಈರುಳ್ಳಿ ಬಜೆ, ಸೆಟ್ ದೋಸಾ, ಸಾದಾ ಪ್ಲೇನ್ ದೋಸಾ, ಮಸಾಲೆ ದೋಸಾ, ತುಪ್ಪದ ದೋಸೆ ರಾತ್ರಿ 8:30ರವರೆಗೆ ಸಿಗುತ್ತೆ.
ನಮ್ಮಲ್ಲಿ 5 ಸ್ಟಾರ್ ಹೋಟೆಲ್ನಲ್ಲಿ ಕುಕ್ ಆಗಿ 20 ವರ್ಷಗಳ ಕಾಲ ಕೆಲಸ ಮಾಡಿ ಅನುಭವ ಉಳ್ಳವರಿಂದ ಟಿಫಿನ್ ತಯಾರಾಗುತ್ತೆ. ನೀವು ಕೊಡುವ ಹಣಕ್ಕೆ ಇಲ್ಲಿ ದೋಖಾ ಇಲ್ಲ. ಖುಷಿಯಿಂದ ಬನ್ನಿ, ಸಂತೃಪ್ತಿಯಿಂದ ತಿನ್ನಿ, ಪ್ರಸನ್ನರಾಗಿ ತೆರಳಿ. ನಮ್ಮ ಗ್ರಾಹಕರಿಗೆ ವಿಶೇಷವಾಗಿ ಕಡಿಮೆ ದರದಲ್ಲಿ ಟಿಫಿನ್ ನೀಡಲಾಗುತ್ತೆ. ನೀವು ನಿಮ್ಮ ಮನೆಯಲ್ಲಿಯೇ ಇದನ್ನ ತಿನ್ನಲು ಬಯಸಿದರೆ ನೀವು ಸ್ಪೆಷಲ್ ಆರ್ಡರ್ಗಳನ್ನ ನೀಡಿದಲ್ಲಿ ಶುಚಿಯಾಗಿ ಹಾಗೂ ರುಚಿಕಟ್ಟಾಗಿ ತಯಾರಿಸಿಕೊಡುತ್ತೇವೆ. ನಮ್ಮ ಹೋಟೆಲ್ ಇರೋದು ಹೊನ್ನಾವರ ತಾಲೂಕಿನ ಗುಣವಂತಿಯ ಪ್ರಸಿದ್ಧ ಶಂಭುಲಿಂಗೇಶ್ವರ ದೇವಸ್ಥಾನದ ಕಮಾನ್ ಎದುರುಗಡೆ ಇರುವ ರಾಷ್ಟ್ರೀಯ ಹೆದ್ದಾರಿ 66 ಹೋಟೆಲ್ ಕರಾವಳಿ ಸೈಟ್ ಪಕ್ಕದಲ್ಲಿದೆ.
ತುಂಬಾ ಚೆನ್ನಾಗಿದೆ.
ಇಲ್ಲಿ ಒಳ್ಳೆ ತಿಂಡಿ ಸಿಗ್ತದೆ. ನಾವು ಯಾವತ್ತು ಇಲ್ಲೇ ಬರ್ತೇವೆ.
ಇಲ್ಲಿ ಒಳ್ಳೆ ತಿಂಡಿ ತಿನಿಸುಗಳು ಸಿಗ್ತದೆ. ನಾವು ಗುಣವಂತೆ ಬಂದಾಗ ಯಾವಾಗಲೂ ಇಲ್ಲೇ ಬಂದು ತಿಂಡಿಯನ್ನು ತಿನ್ಕೊಂಡು ಹೋಗ್ತೇವೆ.
ತುಂಬಾ ಚೆನ್ನಾಗಿದೆ, ಸೂಪರ್.
ಹೋಟೆಲ್ ಗುರುಕೃಪಾ ಟಿಫಿನ್ ಸೆಂಟರ್ ಮಾಲಕರು ಶ್ರೀಪಾದ್ ಗೌಡ. ಮೊಬೈಲ್ ಸಂಖ್ಯೆ 8487075309 ಅಥವಾ 9483392253ಗೆ ಕಾಲ್ ಮಾಡಿ ನಮ್ಮ ಸೇವೆಯನ್ನ ಪಡೆಯಿರಿ. ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧ.